ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಮಾ ಪಾಟೀಲ್, ಶ್ರೀ ಶಕ್ತಿ ಸವಿರುಚಿಯಿಂದ. ಇವತ್ತು ನಿಮಗಿಲ್ಲಿ ನೋಡಾಕತ್ತಿದ್ರಿ ವಾಂಗಿ ಬಾತದ ಪೌಡ್ರು ಮತ್ತು ಅದರ ರೆಸಿಪಿ ಫುಲ್ ನಿಮ್ಮೊಂದು ಡೀಟೇಲಿ ತೋರ್ಸತನು. ಬದ್ನಿಕಾಯಿ ನಾನು ಕರಿ ಬದ್ನಿಕಾಯಿ ತೊಗೊಂಡೇನು, ಭಾಳ ಚಂದಾಗಿದ್ದು ನಮ್ಮ ಹೊಲದಾಗಿನ ಬದ್ನಿಕಾಯಿ ಅವ. ವಾಂಗಿ ಬಾತ್ ಪೌಡ್ರ್ ಮಾಡ್ಕೊಳಕ ಒಂದು ಬಟ್ಲು ಕೊತ್ತಂಬರಿ ಕಾಳು, ಸ್ವಲ್ಪ ಸಣ್ಣ ಜೀರಿಗೆ, ಒಂದು ಸ್ವಲ್ಪ ಊಟನ್ ಜೀರಿಗೆ, ಅಂದ್ರೆ 4 ಚಮಚ ಕೊತ್ತಂಬರಿ ಕಾಳು ತೊಗೊಂಡನು. ಇವನ್ನೆರಡು ಎರಡೆರಡು ಚಮಚ ತೊಗೊಂಡನು. ಮೆಣಸಿನ ಕಾಳು 1 ಚಮಚೆ, ಆಮೇಲೆ ಗಸಗಸೆ 1 ಚಮಚೆ, ಒಂದು 4 ಏಲಕ್ಕಿ, ಒಂದು 4 ಲವಂಗ, ಒಂದು 2 ಇಂಚಿನಷ್ಟು ದಾಲ್ಚಿನ್ನಿ, ಒಂದು ಚಕ್ರ ಮೊಗ್ಗು ತೊಗೊಂಡನು, ಒಂದು ಸ್ವಲ್ಪ ಒಣ ಮೆಣಸಿನ್ಕಾಯಿ, 1 ಚಮಚದಷ್ಟು ಮೆಂತ್ಯಕಾಳು, ಆಮೇಲೆ ಕೊಬ್ಬರಿ, ಒಣ ಕೊಬ್ಬರಿ, ಒಂದು ಸ್ವಲ್ಪ ಕರಿಬೇವು. ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಕಾಸ ಈ ಪೌಡ್ರ್ ಮಾಡೋಕೆ ಒಂದು 2 ಚಮಚದಷ್ಟು ಎಣ್ಣೆ ಹಾಕಿ ಕಾಸ ಮೊದಲಿಗೆ ಮೆಂತ್ಯ, ಮೆಣಸಿನಕಾಳು, ಜೀರಿಗೆ, ಕೊತ್ತಂಬರಿ ಕಾಳು ಎಲ್ಲ ಹಾಕಿ ಕಾಸ ಸಣ್ಣ ಉರಿಯಲ್ಲಿಟ್ಟು ಹುರಿಬೇಕು. ಆಮೇಲೆ ಇದನ್ನು ಭಾಳ ಜೋರು ಉರಿಯಲ್ಲಿಟ್ಟು ಹುರಿದು ಅಂದರೆ ಎಲ್ಲ ಹೊತ್ತಿ ಬಿಡ್ತಾವು. ಆಮೇಲೆ ದಾಲ್ಚಿನ್ನಿ, ಚಕ್ರ ಮಗ್ಗಿ, ಏಲಕ್ಕಿ, ಲವಂಗ, ಮೆಣಸಿನಕಾಳು ಇವನ್ನೆಲ್ಲಾನು ಹುರಿದ ಕಾಸ ಒಂದು ಸ್ವಲ್ಪ ಸಣ್ಣ ಉರಿಯೊಳಗನ ಹುರಿಬೇಕು. ಮತ್ತು ಭಾಳ ಜೋರು ಉರಿ ಇಟ್ಟಿಟ್ರೆ ಎಲ್ಲ ಹೊತ್ತಿ ಬಿಡ್ತಾವು, ಟೇಸ್ಟ್ ಹೋಗ್ತೈತಿ. ಮತ್ತು ಒಂದು ಸ್ವಲ್ಪ ಕರಿಬೇವನ್ನು ಇದನ್ನು ಹುರಿಯುವಾಗ ಹಾಕಿ ಕಾಸ ಒಣ ಕೊಬ್ಬರಿ ಹಾಕಿ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿ ಕಾಸ ಬಂದ್ ಮಾಡಿಬಿಡಬೇಕು ಗ್ಯಾಸ. ಅಂದ್ರೆ ಅದು ಒಣ ಕೊಬ್ಬರಿ ಎಲ್ಲ ಹುರಿದಿರ್ತೈತಿ ಮತ್ತು ಒಣ ಕೊಬ್ಬರಿ ಹೊತ್ತೈತೆ ಅಂತ ಕಾಸ. ಇದೆಲ್ಲ ಆದಿಂದ ಗಸಗಸೆ, ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಇಂಗಿನ ಪುಡಿ. ಆ ಇಂಗಿನ ಪುಡಿ ಆಪ್ಷನಲ್ಲ, ಬೇಕಾದ್ರೆ ಹಾಕೋಬೋದು, ಬೇಡ ನಮಗೆ ಟೇಸ್ಟ್ ಅದು ಹೊಂದಂಗಿಲ್ಲ ಅನ್ನೋರು ಬಿಡ್ಬೋದು. ಇದನ್ನೆಲ್ಲ ಮಾಡಿ ಕಾಸ ಒಂದು ಅರ್ಧ ಒಂದಿಟ್ಟು ಆರಕ್ಕೆ ಬಿಡ್ಬೇಕು. ಅದನ್ನು ಆರಿದ್ದಿಂದ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಹಿಂಗೆ ಕಾಣ್ತೈತೆ ನೋಡಿರಿ. ಟೇಸ್ಟ್ ಮಾತ್ರ ಭಾಳ ಸೂಪರಾಗಿತ್ತು ಮತ್ತು ಘಮ ಘಮ ವಾಸ ಮಾತ್ರ ಭಾಳ ಚಂದ ಬರಾಕತ್ತಿತ್ತು. ಇದನ್ನು ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಅಂದ್ರೆ ನೀವು ಮಕ್ಕಳ ಡಬ್ಬಿಗೆ ಅದು ಭಾಳ ಚಲೋ ಆಗ್ತೈತಿ. ತಾಜಾ ನಮ್ಮ ಹೊಲ್ದಾಗಿನ ಬದ್ನಿಕಾಯಿ ತೊಗೊಂಬಂದಿದ್ದು ನಾವು. ಇದಕ್ಕೆ ಒಂದು ಸ್ವಲ್ಪ ವೆಜಿಟೇಬಲ್ ಇರ್ಲಂತೆ ಗಜ್ರಿ, ಆಮೇಲೆ ಟೊಮೆಟೊ ಹಣ್ಣು, ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಿ ನಾನು. ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ನಿಮಗೆ ಆಪ್ಷನಲ್, ಬೇಕಂದ್ರೆ ಹಾಕ್ಬೋದು, ಬೇಡ ನಾವು ಸ್ಕಿಪ್ ಮಾಡ್ಬೋದು. ಎಣ್ಣೆ ಇಟ್ಟು ಕಾಸ ಅದಕ್ಕೆ ಉದ್ದಿನ ಬೇಳೆ, ಕಡಲೆಬೇಳೆ ಹಾಕಿ ಕಾಸ ಒಂದು ಸ್ವಲ್ಪ ಸಾಸ್ವೆ, ಆಮೇಲೆ ಜೀರಿಗೆ ಎಲ್ಲ ಹಾಕಿ ಒಗ್ಗರಣೆ ಮಾಡ್ಕೊಂಡು ಇವನ್ನೆಲ್ಲ ವೆಜಿಟೇಬಲ್ಗಳು ಏನಿರ್ತಾವಲ್ಲ ಅವನ್ನ ಹಾಕಬೇಕು. ಒಂದು ಒಣ ಮೆಣ್ಸಿನ್ಕಾಯಿ ಹಾಕಿನ ಚಂದ ಕಾಣ್ತೈತಂತೆ. ಮೊದಲಿಗೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಒಂದು ಯಾವುದೋ ಒಂದು ರೈಸ್ ಅವ ಮಾಡ್ಬೇಕಾದ್ರು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಅದೊಂಥರ ಟೇಸ್ಟ ಬೇರೆ ಕೊಡ್ತೈತಿ. ನಿಮಗೆ ಬೇಕಂದವ್ರು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋರಿ, ಇಲ್ಲ ಅಂದ್ರೆ ಬ್ಯಾಡ ಅಂದ್ರೆ ಸ್ಕಿಪ್ ಮಾಡಿದ್ರು ನಡಿತೈತಿ. ನಾನು ಮಾತ್ರ ಎಲ್ಲ ಅನ್ನದ ಐಟಮ್ಸ್ಗಳಿಗೆ ಎಲ್ಲದಕ್ಕೂ ನಾನು ಅಲ್ಲ ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಜ್ಜಿ ಹಾಕೇ ಬಿಟ್ಟಿರ್ತಾನು. ಅವನ್ನೆಲ್ಲ ಒಂದು ಸ್ವಲ್ಪ ಫ್ರೈ ಮಾಡಿದ್ದಿಂದ ಬದ್ನಿಕಾಯಿ ಸಣ್ಣಗೆ ಉದ್ದುದಕ್ಕೆ ಹೆಂಚಿಟ್ಕೊಂಡು ಕಾಸ ಅವನು ಹಾಕಿ ಒಂದು ಸ್ವಲ್ಪ ಎಣ್ಣೆ ಒಳಗನ ಹುರಿಬೇಕು ಇದನ್ನು. ಅಂದ್ರೆ ಬದ್ನಿಕಾಯಿ ಬೇಯಬೇಕಲ್ಲ, ಅದ್ರ ಸಂಬಂಧ ಭಾಳಷ್ಟು ಇದಕ್ಕೆ ಎಣ್ಣೆ ಒಂದು ಸ್ವಲ್ಪ ಹೆಚ್ಚಿಗೆನೇ ಬೇಕು. ನಾನು ಇದನ್ನು ಭಾಳ ಕ್ವಾಂಟಿಟಿ ಒಳಗೆ ಮಾಡಾತನ, ನಾನು 2 ಬದ್ನಿಕಾಯಿ ತೊಗೊಂಡನು. ನೀವು ಬೇಡ ಅನ್ನೋರು ಒಂದು ಬದ್ನಿಕಾಯಿದೊಳಗೂ ಅಷ್ಟು ಕಡಿಮೆ ಅಂದರೂ ನಡಿತೈತಿ. ಮತ್ತು ನೀವು ಈ ರೀತಿ ಗೊಜ್ಜು ಮಾಡಿ ಇಟ್ಕೊಂಡ್ರು ಯಾವಾಗಾರ ಮಕ್ಕಳು ಡಬ್ಬಿಗೆ ಅದು ನಿಮ್ಮ ಟೈಮ್ ಸಿಕ್ಕಾಗ ಈವ್ನಿಂಗ್ ಮಾಡಿ ಇಟ್ಕೊಂಡ್ರೆ ಅಂದ್ರೆ ಮುಂಜಾನೆಗೆ ಡಬ್ಬಿಗೆ ಗೊಜ್ಜು ಹಾಕಿ ಕಲಿಸಿ ಕಾಸ ಇಡಾಕೆ ನಡಿತೈತಿ, ಕೊಡಾಕೆ ನಡಿತೈತಿ ಡಬ್ಬಿಗೆ. ಅಂದ್ರೆ ಫ್ರಿಜ್ ಒಳಗೆ ಇಡ್ಬೇಕು ಇದನ್ನು ಗೊಜ್ಜ. ಈ ರೀತಿ ಮಾಡಿ ಕಾಸ ಅದಕ್ಕೆ ಒಂದು ಸ್ವಲ್ಪ ಹುಣಸೆಹಣ್ಣು ರಸ ಹಾಕಿದ್ದು ನಾನು. ಒಂದು ದೊಡ್ಡ ಲಿಂಬೆ ಹಣ್ಣಿನಷ್ಟು ಹುಂಚೆಹಣ್ಣು ಹಾಕೀನಿ. ಆಮೇಲೆ ಅದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕಿ ಕಾಸ ಅದನ್ನು ಪ್ಲೇಟ್ ಮುಚ್ಚೆ, ಅಂದ್ರೆ ಬದ್ನಿಕಾಯಿ ಕುದಿಬೇಕಲ್ಲ, ಅದ್ರ ಸಂಬಂಧ ಅದನ್ನು ಪ್ಲೇಟ್ ಮುಚ್ಚಿ ಒಂದು ಇಟ್ಟು ಬೇಯಕ್ಕೆ ಬಿಟ್ನಿ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ನಾವು ಪೌಡ್ರ್ ಮಾಡ್ಕೊಂಡಿರ್ತಲ್ಲ ವಾಂಗಿಬಾತ್ ಪೌಡ್ರ, ಅದನ್ನು ಹಾಕಿ ಕಾಸ ನಾನು ಇದನ್ನು ಗೊಜ್ಜು ರೆಡಿ ಮಾಡ್ಕೊನಿ. ವಾಂಗಿಬಾತ್ ಪೌಡ್ರ್ ಒಳಗೆ ಇನ್ನು ಇದನ್ನು ಬಿಸಿಬೇಳೆ ಬಾತ್ಗೂ ಮಾಡ್ಕೋಬೋದು ಪೌಡ್ರ್. ಇದೇ ಪೌಡ್ರ್ ಹಾಕಿ ಒಮ್ಮೆ ಬಿಸಿಬೇಳೆ ಬಾತ್ ಮಾಡಿ ತೋರಿಸ್ತೇನೆ ನಾನು. ಇದು ಗೊಜ್ಜು ರೆಡಿ ಆಯ್ತು ನೋಡ್ರಿ ಹಿಂಗೆ. ಆಮೇಲೆ ಇದಕ್ಕೆ ಉದುರು ಉದುರ್ಗ ಒಂದು ಸ್ವಲ್ಪ ಅನ್ನ ಮಾಡಿ ಇಟ್ಕೊಂಡು ಅದಕ್ಕೊಂದು 2 ಚಮಚ ಮೇಲೆ ನಾನು ತುಪ್ಪ ಹಾಕಿದ್ನಿ. ಆಮೇಲೆ ಈ ರೀತಿ ಗೊಜ್ಜು ಹಾಕಿ ಕಸ ಸ್ವಲ್ಪ ಹಾಕೊಂಡು ಕಸ ಕಲಿಸಿಟ್ಕೊಂಡು ಕಲಿಸಿದ್ರೆ ವಾಂಗಿಬಾತ್ ರೈಸ್ ರೆಡಿ ಆಯಿತು, ವಾಂಗಿಬಾತ್ ರೆಡಿ ಆಯಿತು. ಇದನ್ನು ನಾನು ಈ ರೀತಿ ಮಾಡಿರ್ತೇನೆ. ಇದನ್ನು ಗೊಜ್ಜು ಮತ್ತು ರೈಸ ಬೇರೆ ಮಾಡಿ ಮಾಡ್ಕೊಂಡ್ರೂ ಬರ್ತೈತಿ. ಆಮೇಲೆ ಇದನ್ನು ರೈಸ್ ಟೈಪ್ ಅಂದ್ರೆ ಕುದಿಸಿ ಕಾಸ ಒಗ್ಗರಣೆ ಹಾಕಿ ಅದ್ರೊಳಗೆ ಅಕ್ಕಿ ಹಾಕಿ ಬೇಯಿಸ್ರೂ ಅದು ಒಂಥರ ಟೇಸ್ಟ್ ಆಗ್ತೈತಿ. ಈ ಸಲ ಹಿಂಗೆ ಮಾಡಿದನು, ಇನ್ನೊಮ್ಮೆ ಮತ್ತು ಅದನ್ನೂ ಒಂದು ರೆಸಿಪಿ ಮಾಡಿ ತೋರಿಸ್ತಾನೆ. ವಾಂಗಿಬಾತ್ ಮಾತ್ರ ಭಾರಿ ಸೂಪರಾಗಿತ್ತು. ನೀವು ಎಲ್ಲರೂ ಈ ರೀತಿ ಮಾಡಿ ನೋಡ್ರಿ ಮನೆಯಲ್ಲಿ. ನಿಮ್ಮ ಟೇಸ್ಟ್ ಹೆಂಗೆ ಬಂತು ಅನ್ನೋದು ಮೆಸೇಜ್ ಮೂಲಕ ತಿಳಿಸ್ರಿ ನನಗೆ. ನನ್ನೆಲ್ಲ ಅಡುಗೆ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗತೈತಿ ಅಂತ ತಿಳ್ಕೊಂಡು ಎಲ್ಲರೂ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನ ತಿಳಿಸಾತ್ತೀರಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಫಸ್ಟ್ ಟೈಮ್ ನೋಡೋರಂತೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.